ದಲಿತ ವಿರೋಧಿ ಮುನಿರತ್ನಂ ನಾಯ್ಡುಗೆ, ದಲಿತ ವಿರೋಧಿ ಮುನಿರತ್ನ ನಾಯ್ಡುಗೆ, ಮಹಿಳೆ ವಿರೋಧಿ ಮುನಿರತ್ನಂ ನಾಯ್ಡುಗೆ, ಮುನಿರತ್ನಂ ನಾಯ್ಡುಗೆ, 420 ಮುನಿರತ್ನಂ ನಾಯ್ಡುಗೆ ಗಡಿಪಾರ್ ಮಾಡಬೇಕು, ಗಡಿಪಾರ್ ಮಾಡಬೇಕು. ಮಹಿಳಾ ವಿರೋಧಿ ಮುನಿರತ್ನಂ ನಾಯ್ಡುಗೆ ಅಮಾನತುಗೊಳಿಸಬೇಕು, ಅಮಾನತುಗೊಳಿಸಬೇಕು.
420 ಸೂಳೆ ಮಗನಿಗೆ. ಏನು ಇವತ್ತು ನಮ್ಮ ಜಾತಿನ ಕೆಟ್ಟದಾಗಿ ಬೈದಿರುವಂತ ಈ 420 ಸೂಳೆ ನನ್ನ ಮಗನಿಗೆ, ಸೂಳೆ 420 ದಲಿತ ವಿರೋಧಿಗೆ, ಸೂಳೆ ನನ್ನ ಮಗನಿಗೆ.
ದಲಿತ ವಿರೋಧಿ ಮುನಿರತ್ನಂ ನಾಯ್ಡುಗೆ, ದಲಿತ ವಿರೋಧಿ ಮುನಿರತ್ನಂ ನಾಯ್ಡುಗೆ. ಸತ್ತಾನಪ್ಪ ಸತ್ತಾನ, ಸತ್ತಾನಪ್ಪ ಸತ್ತಾನ, ಸತ್ತಾನಪ್ಪ ಸತ್ತಾನ, ಸತ್ತಾನಪ್ಪ ಸತ್ತಾನ, ಸತ್ತಾನಪ್ಪ ಸತ್ತಾನ. ನಾಯ್ಡುಗೆ, ಮಹಿಳಾ ವಿರೋಧಿ ಮುನಿರತ್ನಂ ನಾಯ್ಡುಗೆ, ಮಹಿಳಾ ವಿರೋಧಿ ಮುನಿರತ್ನಂ ನಾಯ್ಡುಗೆ, ರತ್ನಂ ನಾಯ್ಡುಗೆ.
ಜೈ ಭೀಮ್, ನಮೋ ಬುದ್ಧಾಯ. ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ವತಿಯಿಂದ ಹೊಸಕೋಟೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಇವತ್ತಿನ ದಿನ ಮುನಿರತ್ನಂ ನಾಯ್ಡು, RR ನಗರದ ಶಾಸಕರ ಒಂದು ಭೂತ ದಹನ ಕೂಡ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಮಾಡಿದ್ದೀವಿ. ಮತ್ತು ಈಗ ತಾಲೂಕು ಕಚೇರಿ ಮುಂಭಾಗದಲ್ಲಿ ಅನೇಕ ಜನ ಸೇರಿ ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ. ಈ ಹೋರಾಟದ ಏನು, ಈ ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ, ದಲಿತ ವಿರೋಧಿ ಮತ್ತು ಮಹಿಳೆಯರ ವಿರೋಧಿ, ಗುತ್ತಿಗೆದಾರರ ವಿರೋಧಿ ಆಗಿರ್ತಕ್ಕಂಥ ಭ್ರಷ್ಟ BJP ಶಾಸಕರಾದಂಥ ಮುನಿರತ್ನಂ ನಾಯ್ಡು ಅವರನ್ನ ಇವತ್ತಿನ ದಿನ ಕೂಡ ಒಂದು 376 ಆಕ್ಟ್ರಲ್ಲಿ ಒಬ್ಬ ಮಹಿಳೆಯ ದೂರನ್ನ ಕಗ್ಲಿಪುರದಲ್ಲಿ FIR ದಾಖಲು ಮಾಡಿರ್ತಾರೆ ಮತ್ತು ಅರೆಸ್ಟ್ ಕೂಡ ಮಾಡಿರ್ತಾರೆ. ಇಂಥ ಒಬ್ಬ ಅವಿವೇಕಿ ಶಾಸಕನನ್ನ ಬೇಲ್ ಮೇಲೆ ಬಿಟ್ಟದ್ದು ತುಂಬಾ ಅಗಾರಕಾತ ವಿಚಾರವಾಗಿದೆ. ಮತ್ತು ಇವನನ್ನ ಈ ಕೂಡಲೇ ಶಾಸಕ ಸ್ಥಾನದಿಂದ ವಜಾಗೊಳಿಸಬೇಕಂತೇಳಿ ನಾವು ಕಳೆದ 2 ದಿನಗಳಿಂದ ಮಾನ್ಯ ಮುಖ್ಯಮಂತ್ರಿಗಳವರ ಹತ್ರ ಭೇಟಿಯಾಗಿದ್ದೀವಿ. ನಿನ್ನೆ ಇದೇ ವಿಚಾರವಾಗಿ ಕೃಷ್ಣ ರಸ ಗೆಸ್ಟ್ ಹೌಸ್ ಅಲ್ಲಿ ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಅದಕ್ಕೆ ಮುಂದಿನ ವಾರ ಸೋಮವಾರ ನಮ್ಗೆ ಸಮಯ ಕೊಟ್ಟಿದ್ದಾರೆ. ಮತ್ತು ಇವತ್ತು ಈ ತಾಲೂಕು ಕಚೇರಿಯ ತಹಶೀಲ್ದಾರ್ ಅವರ ಮತ್ತು ಉಪಾಧೀಕ್ಷಕರಾದಂತ ಮಾನ್ಯ DYSP ಸಾಹೇಬ್ರಿಗೂ ಮನವಿ ನೀಡುತ್ತಾ ಮೂಲಕ ರಾಜ್ಯಪಾಲರಿಗೆ ಮತ್ತು ಗೌರವಾನ್ವಿತ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯಜಿ ಅವರಿಗೆ ನಾವು ಇಲ್ಲಿಂದ ಮನವಿ ಮೂಲಕ ಅವರಿಗೆ ರವಾನೆ ಮಾಡ್ತೀವಿ. ಈ ಒಬ್ಬ 420 ಮುನಿರತ್ನಂ ನಾಯ್ಡುನ ಯಾವುದೇ ಕಾರಣಕ್ಕೂ ಕಾನೂನಿನಿಂದ ತಪ್ಪಿಸಿಕೊಳ್ಳಕ್ಕೆ ಬಿಡಬಾರ್ದಂತ ಹೇಳಿ ಈ ಒಂದು ವಿಚಾರವನ್ನ ನಾವು ಆಗ್ರಹಿಸ್ತಾ ಇದೀವಿ. ಮತ್ತು ಇಡೀ ರಾಜ್ಯಾದ್ಯಂತ ನಮ್ಮ ದಲಿತ ಸಂಘಟನೆಗಳು ಮತ್ತು ಅಹಿಂದ ಪರ ಸಂಘಟನೆಗಳು ಏನು ಹೋರಾಟಗಳನ್ನ ಮಾಡ್ತಾ ಇದ್ದಾವೆ, ಅವ್ರಿಗೆಲ್ಲರಿಗೂ ನಾನು ವಂದನೆಗಳು ಹೇಳಕ್ಕೆ ಇಷ್ಟಪಡಿಸ್ತೀನಿ ಬಂಧುಗಳೇ. ಮತ್ತೆ ಮುಂದಿನ ದಿನಗಳಲ್ಲಿ ವಜಾಗೊಳಿಸಿಲ್ಲ ಅಂದ್ರೆ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಾವು ಬಂದಿನ ಕೂಡ ಹಮ್ಮಿಕೊಂಡ್ಬೇಕಾಗಿ ಈ ಮೂಲಕ ಸರ್ಕಾರಕ್ಕೆ ನಾವು ತಿಳಿಪಡಿಸಕ್ಕೆ ಇಷ್ಟಪಡ್ತೀವಿ ಬಂಧುಗಳೇ. ಮತ್ತೆ ಅವನು ಎಲ್ಲಾದ್ರೂ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಂಡ್ರೆ ಮಸಿ ಬಳಿದು ಕಪ್ಪು ಬಾವುಟ ಪ್ರದರ್ಶನ ಮಾಡುವ ಮುಖಾಂತರ ಮುನಿರತ್ನಂ ನಾಯ್ಡು ಇನ್ಮೇಲೆ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ಬಾರ್ದು. ಮತ್ತು ವಾಣಿಜ್ಯ ಕನ್ನಡ ಚಲನಚಿತ್ರ ಈ ವಾಣಿಜ್ಯ ಮಂಡಳಿಗೂ ಕೂಡ ನಾವು ದೂರು ನೀಡ್ತಾ ಇದೀವಿ. ಅವನು ಯಾವುದೇ ರೀತಿ ಪ್ರೊಡ್ಯೂಸ್ ಮಾಡಬಾರ್ದು ಕನ್ನಡ ಚಲನಚಿತ್ರಗಳಿಗೆ, ಮತ್ತು ಯಾವುದೇ ಚಲನಚಿತ್ರಗಳು ಕೂಡ ಇಡೀ ಕರ್ನಾಟಕ ರಾಜ್ಯದಂತ ಎಲ್ಲೂ ಕೂಡ ಅವನು ಪ್ರೊಡ್ಯೂಸಿಂಗ್ ಮಾಡಬಾರ್ದು ಅಂತ ಹೇಳಿ ನಾವು ವಾಣಿಜ್ಯ ಮಂಡಳಿ ಕೂಡ ದೂರು ನೀಡಿರ್ತೀವಿ. ಮತ್ತು ಇನ್ನು ಹೆಚ್ಚಿನ ರೀತಿಯಲ್ಲಿ ಅವನಿಗೆ ಶಿಕ್ಷೆಗೆ ಒಳಪಡಿಸಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಬೇರೆ ರೀತಿಯಾಗಿ ಚಳವಳಿಗಳನ್ನ ಹಮ್ಮಿಕೊಳ್ಳಕ್ಕೆ ನಾವು ಬಯಸ್ತೀವಿ ಬಂಧುಗಳೇ. ಜೈ ಭೀಮ್. ಆರ್ ಕಿರಣ್ ಕುಮಾರ್, ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.
ನಮಸ್ಕಾರ. ಪ್ರಕರಣದ ಬಗ್ಗೆ ಮಾತಾಡೋದಕ್ಕೆ ನಮಗೆ ಅವಕಾಶ ಇರುವುದಿಲ್ಲ. ತಾವು ಏನು ಮನವಿ ಕೊಟ್ಟಿದ್ದೀರಾ, ಅದನ್ನ ಗೌರವಪೂರ್ವಕವಾಗಿ ಸರ್ಕಾರಕ್ಕೆ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮತ್ತು ಮಾನ್ಯ ಮುಖ್ಯಮಂತ್ರಿಗೆ ತಲುಪಿಸುವಂತ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಹೇಳಿ ಮಾತುಗಳು.
ಅಶೋಕ್ ಸರ್ ಅವರು ಕೂಡ ನಾವು ಮನವಿಯನ್ನ ಸಲ್ಲಿಸ್ತಾ ಇದೀವಿ ಬಂಧುಗಳೇ. ಈ ಕುರಿತು ನಮ್ಮ ಅಶೋಕ್ ಸರ್ ಬಂದು ಮಾತಾಡಬೇಕು.
ಏನು ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿ ವತಿಯಿಂದ ಈ ಒಂದು ವಿಚಾರದಲ್ಲಿ ಮನವಿ ಪತ್ರನ ತಾವೇ ನೀಡಿದ್ದೀರಿ, ಅದನ್ನು ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತಂದು ಸೂಕ್ತ ಕಾನೂನು ಕ್ರಮ ಜರುಗಿಸ್ತಾ ಈ ಬಗ್ಗೆ ನಾನು ಹೇಳ್ತೇನೆ.